ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಇಂಚರ ಗೋಪಾಲ್, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಸ್ಪತ್ರೆಯ ವಿದ್ಯಾರ್ಥಿ. ನಾವು 3-4 ವಾರಗಳಿಂದ ನೋಡಿರ್ಬೋದು, ಮಳೆ ಸ್ಟಾರ್ಟ್ ಆದಾಗಿಂದನೂ ಒಂದು ನೋಟಿಫೈಯಬಲ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಹಾಗೆ ಡೆಂಗ್ಯೂ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಿದೆ. ಹಾಗಿದ್ರೆ ಈ ಕಾಯಿಲೆ ಅಪಾಯಕಾರಿನ, ಮಾರಣಾಂತಿಕ ಕಾಯಿಲೆ ಇದು? ಈ ಎಲ್ಲ ಪ್ರಶ್ನೆಗಳು ನಮ್ಮ ಜನರ ತಲೆಯಲ್ಲಿ ತುಂಬ್ಕೊಬಿಟ್ಟಿದೆ. ಸೊ ನಾವಿವತ್ತೊಂದು ಡೆಂಗ್ಯೂ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕಲೆ ಹೋಗೋದಾದ್ರೆ, ಡೆಂಗ್ಯೂ ಅನ್ನೋದೊಂದು vector borne viral infection. Vector ಅಂತ ಏನ್ ಹೇಳ್ತೀವಿ, ಅದು ಏಡಿಸ್ ಅನ್ನೋ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಬರುತ್ತೆ. ಈ ವಿಶೇಷವಾಗಿ ಈ ಸೊಳ್ಳೆ ಬೆಳಗಿನ ಸಮಯದಲ್ಲಿ ಆಕ್ಟಿವ್ ಇರುತ್ತೆ. ಸೊ ನಾವು ಈ ಕಾಯಿಲೆ ಹರಡುವಂಥ ರೀತಿನ ನಾವು ನೋಡೋದಾದ್ರೆ, ಈ ಏಡಿಸ್ ಅನ್ನೋ ಮಸ್ಕಿಟೋ ಏನಿದೆ ಅದು ಕ್ಲೀನ್ ವಾಟರ್ ಅಲ್ಲಿ ಮಾತ್ರ ಬೆಳೆಯುವಂಥದ್ದು. ಸೊ ಈ ನಾವು ಮನೆಗಳಲ್ಲಿ ಸ್ಟೋರ್ ಮಾಡಿರೋ ವಾಟರ್ ಆಗಿರ್ಬೋದು, ಮಳೆ ನೀರು ನಿಂತ ಜಾಗಗಳಿಂದ ಆಗಿರ್ಬೋದು, ಟ್ಯಾಂಕ್ಗಳಿಂದ ಆಗಿರ್ಬೋದು, ಮತ್ತೆ ನಾವು ಮನೆಯಿಂದ ಏನ್ ವೇಸ್ಟ್ ಡಿಸ್ಪೋಸಲ್ ಮಾಡ್ತೀವಿ ಅದು ಪ್ರಾಪರ್ ರೀತಿಯಲ್ಲಿ ಮಾಡದೇ ಇರುವಾಗ, ಮತ್ತೆ ಆಲ್ರೆಡಿ ಡೆಂಗ್ಯೂಯಿಂದ ಪೀಡಿತರಾಗಿರೋ ಜನರ ಹತ್ತಿರ ಸಂಪರ್ಕದಿಂದ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಈ ರೋಗದ ಲಕ್ಷಣಗಳನ್ನು ನೋಡ್ತಾ ಹೋದಾದ್ರೆ, ಫಸ್ಟ್ ಸ್ಟೇಜಲ್ಲಿ ಜ್ವರ, ಟೆಂಪ್ರೇಚರ್ ನೋಡಿದ್ರೆ 102 ಇಂದ 104 ಡಿಗ್ರಿ ಸೆಲ್ಸಿಯಸ್ ತನಕ ಇರುತ್ತೆ, ವಿಪರೀತವಾಗಿರುತ್ತೆ. ಮತ್ತೆ ಮೈಕೈ ನೋವು, ಮತ್ತೆ ಸ್ಕಿನ್ ರ್ಯಾಷಸ್, ಮತ್ತೆ ವಿಶೇಷವಾಗಿ ಕಣ್ಣಿನ ಹಿಂಬದಿಯಲ್ಲಿ ನಮಗೆ ನೋವು ಕಾಣಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೆಕೆಂಡ್ ಸ್ಟೇಜಲ್ಲಿ ನೋಡೋದಾದ್ರೆ ಹೊಟ್ಟೆ ನೋವು, ಮತ್ತೆ ಜೊತೆಗೆ ನಾವು ಏನೇ ಊಟ ತಿಂದ್ರೂ ನಮಗೆ ಸೇರಿದಂತಾಗಿರುತ್ತೆ, ಮತ್ತೆ ನಾಸಿಯೇಟಿಂಗ್ ಏನ್ ಹೇಳ್ತೀವಿ, ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇರುತ್ತೆ. ನಾವು ಥರ್ಡ್ ಸ್ಟೇಜಲ್ಲಿ ನೋಡೋದಾದ್ರೆ ಬ್ಲೀಡಿಂಗ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಆಗ ಎಪಿಸ್ಟಾಸಿಸ್, ಮೂಗಿಂದ ರಕ್ತ ಬರೋದಾಗಿರ್ಬೋದು, ಮತ್ತೆ ಒಸಡಿನಲ್ಲಿ ರಕ್ತ, ಜೊತೆಗೆ ಮೋಷನ್ ಹೋಗೋ ಜಾಗದಿಂದ ರಕ್ತ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಿದ್ರೆ ಯಾಕೆ ರಕ್ತಸ್ರಾವ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ? ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಅಂತ ಅಂಶ ಇರುತ್ತೆ ನಮ್ಮ ರಕ್ತ ಕಣಗಳಲ್ಲಿ. ಆ ಪ್ಲೇಟ್ಲೆಟ್ ನಮ್ಮ ರಕ್ತ ಕ್ಲಾಟ್ ಆಗ್ಲಿಕ್ಕೆ ತುಂಬಾ ಇಂಪಾರ್ಟೆಂಟ್. ಸೊ ಈ ಆರೋಗ್ಯವಾದ ಮನುಷ್ಯನಲ್ಲಿ ಪ್ಲೇಟ್ಲೆಟ್ ಕೌಂಟ್ 1 ಲಕ್ಷದಿಂದ 3 ಲಕ್ಷ ತನಕ ಇರೋದಾದ್ರೆ, ಈ ಡೆಂಗ್ಯೂ ಬಂದಾಗ ಆ ವ್ಯಕ್ತಿಯಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಯಾವಾಗ ಬಿಲೋ 16,000 ಬರುತ್ತೆ, ಆಗ ನಾವು ಇಂಟರ್ನಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಇದು ಲೈಫ್ ಥ್ರೆಟನಿಂಗ್ ಸ್ಟೇಜ್. ಆಗ ಮೆದುಳಿನಿಂದ ರಕ್ತ ಆಗಿರ್ಬೋದು, ಕರುಳಿನಿಂದ ರಕ್ತ ಬರೋದಾಗಿರ್ಬೋದು ಸ್ಟಾರ್ಟ್ ಆಗತ್ತೆ. ಆಗ ಡೆಂಗ್ಯೂ ಶಾಕ್, ಅದು ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಆಗಿ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಈ ಮಾಹಿತಿಗಳಿಂದ ಆತಂಕ ಪಡುವ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಅದ್ರ ಬದಲು ನಾವು ಏನ್ ಮುಂಜಾಗ್ರತೆ ವಹಿಸ್ಬೇಕನ್ನೋದು ನಮ್ಗೆ ಗೊತ್ತಿರ್ಬೇಕು.
ಮೂರ್ನಾಲ್ಕು ದಿನದಿಂದ ನಮ್ಗೆ ಜ್ವರ ಬಂದ್ರು ಮನೆಯಲ್ಲೇ ಪ್ಯಾರಾಸೆಟಮಾಲ್ ಅಥವಾ ಮನೆ ಮದ್ದು ಮಾಡ್ತಾ ಕಷಾಯ ಕುಡಿತಾ ಇರೋದು ತುಂಬಾ ತಪ್ಪಾಗಿರುತ್ತೆ. ಅದ್ರ ಬದಲು ನಮ್ಗೆ ಹತ್ತಿರ ಇರುವ ಆಸ್ಪತ್ರೆಗೆ ಹೋಗಿ ಅಲ್ಲಿನ ವೈದ್ಯರ ಸಲಹೆಯಂತೆ ರಕ್ತ ಪರೀಕ್ಷೆ ಮಾಡಿಸ್ಬೇಕು. ಆಮೇಲೆ ಅದಕ್ಕೆ ಸೂಕ್ತ ಚಿಕಿತ್ಸೆ ಪಡೆಯುವಂಥದ್ದು ತುಂಬಾ ಮುಖ್ಯ ಆಗಿರುತ್ತೆ. ಇದೆಲ್ಲದ್ರ ಜೊತೆಗೆ ನಮ್ಮ ಮನೆ ಸುತ್ತಮುತ್ತ ಶುಚಿತ್ವವನ್ನು ಕಾಪಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊಳ್ಳೆಗಳು ಬೆಳೆದಂತೆ ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಅದ್ರ ಜೊತೆಗೆ ನಮ್ಮ ಮನೆ ಟ್ಯಾಂಕ್ಸ್ ಗಳನ್ನ ಫ್ರೀಕ್ವೆಂಟ್ಲಿ ಕ್ಲೀನ್ ಮಾಡ್ತಾ ಇರ್ಬೇಕು. ಹೊರಗಡೆ ಹೋಗುವಾಗ ಫುಲ್ ಸ್ಲೀವ್ಸ್ ಬಟ್ಟೆನ ನಾವು ವೇರ್ ಮಾಡ್ಬೇಕು. ಅದ್ರ ಜೊತೆಗೆ ರೆಪಲೆನ್ಸ್ ಕ್ರೀಮ್ಸ್ ನ ಯೂಸ್ ಮಾಡೋದು ಇಂಪಾರ್ಟೆಂಟ್. ಸೊ ನಾವ್ ಹೇಳೋದೇನಂದ್ರೆ, prevention is better than cure.